ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. Taliban ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಕರೆದಿದ್ದಂತಹ ಸರ್ಕಾರನೇ ಈಗ ದೆಹಲಿಯಲ್ಲಿ ಅದಕ್ಕೆ ರೆಡ್ ಕಾರ್ಪೆಟ್ ಹಾಸಿದ್ ಹೇಗೆ? 4 ವರ್ಷಗಳಲ್ಲಿ Taliban ಸಿದ್ಧಾಂತ ಬಯಲಾಯ್ತಾ ಅಥವಾ ಬಿಜೆಪಿ ತನ್ನ ರಾಜಕೀಯ ಅನುಕೂಲವನ್ನ ನೋಡ್ಕೊಳ್ತಾ ಇದೆಯಾ? ತಾಲಿಬಾನಿಗಳ ಜೊತೆಗಿನ ಭೇಟಿ ಈಗ ರಾಷ್ಟ್ರೀಯ ಹಿತಾಸಕ್ತಿಯಾಗಿದ್ರೆ ಇಲ್ಲಿನ ಮುಸ್ಲಿಮರನ್ನ ತಾಲಿಬಾನಿ ಅಂತ ಜರಿತಾ ಇರೋರು ಇವರೇ ಅಲ್ವಾ? ಒಂದು ಕಾಲದಲ್ಲಿ Taliban ವಿರುದ್ಧ ನಾಲಿಗೆ ಬಿಟ್ಟಿದ್ದಂಥ ಮೀಡಿಯಾಗಳು ಈಗ ಮೌನವಾಗಿ ಈ ಒಂದು ಬೂಟಾಟಿಕೆಯನ್ನ ಸಮರ್ಥಿಸ್ತಾ ಇರೋದು ಅತ್ಯಂತ ಲಜ್ಜೆಗೇಡಿತನ ಅಲ್ವಾ? ಇದು ನಿಜವಾಗಿಯೂ ವಿದೇಶಾಂಗ ನೀತಿನ ಅಥವಾ ಶತ್ರುಗಳೊಂದಿಗೆ ನಿಂತ್ಕೊಂಡು ನಿರ್ಲಜ್ಜವಾಗಿ ಪೋಸ್ ಕೊಡುವಂಥ ಬಿಜೆಪಿ ರಾಜಕೀಯದ ಅಸಲಿತನನ? ನಾವು Taliban ಜೊತೆಗೆ ನಿಂತಿಲ್ಲ, ಅಫ್ಘಾನ್ ಸರ್ಕಾರದ ಜೊತೆಗೆ ನಿಂತಿದ್ದೀವಿ ಅಂತ ಸಿಟಿ ರವಿ ತರದ ನಾಯಕರು ನೀಡ್ತಾ ಇರುವಂತಹ ಸಮಜಾಯಿಷಿ ಅದು ಎಷ್ಟು ಹಾಸ್ಯಾಸ್ಪದವಾಗಿದೆ. ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.